Hi friends, good morning ಎಲ್ಲರಿಗೂ. Welcome back to my channel Sandhya Vlogs. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸೆಕೆಂಡ್ ಡೇ ನಾವು ಹಾಸ್ಪಿಟಲಲ್ಲಿ ಇರೋದು ಆ್ಯಂಡ್ ಮಂಡೇ ಟ್ಯೂಸ್ಡೇ ಆಗಿದೆ. ಸೊ ಇವತ್ತು ಹೆಂಗಿರುತ್ತೆ ಅಂತ ಹೇಳಿಬಿಟ್ಟು ಈ ವಿಡಿಯೋ ನೋಡೋಣ. ನಾರ್ಮಲಾಗಿ ನಾನೇನು ಚುಕ್ಕೆ ಇಟ್ಕೊಂಡಿಲ್ಲ ಅಂತ ಡೌಟ್ ಇರ್ಬೋದು ಫ್ರೆಂಡ್ಸ್ ಎಲ್ಲರಿಗೂ. ನಾವೇನು ಐಟಮ್ಸ್ ತಂದೇ ಇಲ್ಲ, ಅಂದರೆ ನಾವು ಪ್ರಿಪೇರ್ ಆಗಿ ಬಂದಿಲ್ಲ ಅಡ್ಮಿಂಟಿಗೆ ಅಂತ ಹೇಳ್ಬಿಟ್ಟು. ಸೊ ಏನೂ ಇರಲಿಲ್ಲ ಬ್ಯಾಗಲ್ಲಿ, ಬರೀ ಲಿಪ್ ಬಾಂಬ್ ಒಂದಿತ್ತು. ಆ್ಯಂಡ್ ನಮ್ಮ ಹಸ್ಬೆಂಡ್ ಬರೋವಾಗ ಅಂದರೆ ಟಾಯ್ಲೆಟ್ರೀಸ್ ಏನು ಬೇಕೋ ಬ್ರಷ್ಷು ಅದೆಲ್ಲ ತಂದಿದ್ದಾರೆ. ಸ್ಕಿನ್ ಕೇರ್ ಏನು ತಂದಿಲ್ಲ ಅವರು. ಸೊ ಇವಾಗ ಹೋಗಿದ್ದಾರೆ ಮತ್ತೆ ಡ್ರೆಸ್ ಎಲ್ಲ ತಗೊಬರೋಕ್ಕೆ. ಇವಾಗ ತಗೊಬರ್ತಾರೆ, ಇಟ್ಕೊತೀನಿ. ಸೊ ಯಾರು ಬೈಕೊಂಬೇಡಿ ಫ್ರೆಂಡ್ಸ್ ಈ ವಿಷಯಕ್ಕೆ. ಆ್ಯಂಡ್ ಇವಾಗ ಏನಂತ ಅಂದರೆ, ಬೆಳಗ್ಗೆ ಡಾಕ್ಟರ್ ಬಂದು ನೋಡಿದ್ರು, ಅಂದರೆ ಆಕ್ಸಿಜನ್ ತೆಗೆದ್ಬಿಟ್ಟು ನೋಡಿದ್ರೆ 92 ಬರ್ತಾ ಇದೆ ಸ್ಯಾಚುರೇಷನು. ಸೊ ಇವತ್ತೂ ಒನ್ ಡೇ ಆಕ್ಸಿಜನ್ ಫುಲ್ ಹೋಗಲಿ ನೋಡೋಣ ಅಂತ ಹೇಳಿದ್ದಾರೆ. ಅಂದರೆ ಆಕ್ಸಿಜನ್ ತೆಗೆದ್ಮೇಲೆ ಕೂಡ ಸ್ಯಾಚುರೇಷನ್ ಮೇಂಟೈನ್ ಆದರೆ ಕಳಿಸ್ಕೊಡ್ತಾರೆ ಮನೆಗೆ ಹಂಗೆ. ಸೊ ನೋಡೋಣ, ಹೋಪ್ ಫಾರ್ the best, ಬೇಗನೆ ಕ್ಯೂರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನೆನ್ನೆಗಿಂತ ಇವತ್ತು ಪರವಾಗಿಲ್ಲ, ಮಗು ಬೆಟರಾಗಿ ಫೀಲ್ ಆಗಿದ್ದಾನೆ. ನಮಗೂ ಅವನು ಆಟ ಆಡೋದು, ಅವನ್ನ ಫೀಡಿಂಗ್ ವಿಷಯದಲ್ಲಿ ತಿನ್ನೋದಾಗಿರಲಿ ಎಲ್ಲ ನಮಗೂ ಗೊತ್ತಾಗ್ತಾ ಇದೆ ಬೆಟರ್ ಆಗಿದ್ದಾನೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನನ್ನ ವಾಯ್ಸ್ನು ಸ್ವಲ್ಪ ಚೇಂಜ್ ಆಗಿದೆ, ಯಾಕೆ ಅಂದರೆ ನನಗೂ ಕೋಲ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಊರಿಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ವಾಟರ್ ಚೇಂಜ್ ಆಯಿತು. ಸೊ ಹಂಗಾಗಿ ನನಗೂ ಸ್ವಲ್ಪ ಕೋಲ್ಡು, ಆಮೇಲೆ ಟ್ರಾವೆಲ್ ಮಾಡಿದೆ ಅಲ್ವಾ, ಸ್ವಲ್ಪ ಬಾಡಿ ಪೇನ್ಸು ಫೀವರಿಶ್ ಆಗಿ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಗುಗೆ ಹುಷಾರಿಲ್ಲದೆ ಇರೋವಾಗ ನಾವು ಮಲ್ಕೊಂಡ್ರೆ ಆಗಲ್ಲ, ಅವನ್ನ ನೋಡ್ಕೊಬೇಕು. ಸೊ ಹಂಗಾಗಿ ನಾನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಅವನ್ನ ನೋಡ್ಕೊತಾ ಇದ್ದೀನಿ. ಆ್ಯಂಡ್ ಅವನಿಗೆ ನಾರ್ಮಲಾಗಿ ಬೆಳಗ್ಗೆ ಮತ್ತು ಈವ್ನಿಂಗ್ ಆ್ಯಂಟಿಬಯೋಟಿಕ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ಫ್ಲೂಯಿಡ್ ಒಂದು 100 ml ಕೊಡ್ತಾ ಇದ್ದಾರೆ. ಆ್ಯಂಡ್ ಬೆಳಗ್ಗೆ ಡೋಸೇಜ್ ಮುಗೀತು ಇವಾಗ. ಅದ್ರ ಜೊತೆಗೆ ನಾರ್ಮಲ್ ಸಿರಪ್ ಇದೆ ಅವನಿಗೆ, ಮ್ಯಾಕ್ಸ್ಟ್ರಾ ಪಿ ಕೊಟ್ಟಿದ್ದಾರೆ. ಆ್ಯಂಡ್ ಕೆಮ್ಮಿರೋದಕ್ಕೆ ಇನ್ನೊಂದು ಯಾವುದೋ ಕೊಟ್ಟಿದ್ದಾರೆ, ಡ್ರೈ ಕಾಫ್ ಇದೆ ಅವನಿಗೆ. ಅದು ನೆನ್ನೆ ಒನ್ ಟೈಮ್ ಯೂಸ್ ಮಾಡಿದ್ರೇ ಕಮ್ಮಿ ಆಯಿತು, ಆಲ್ಮೋಸ್ಟ್ ಕಂಟ್ರೋಲ್ ಆಗಿದೆ. ಆ್ಯಂಡ್ ಮಲಗಿದ್ದಾನೆ ಆರಾಮಾಗಿ. ಸೊ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ನೋಡಿ ಎದ್ಬಿಟ್ಟ. ತುಂಬ ಕಷ್ಟ ಆಗ್ತಾಯಿದೆ ಫ್ರೆಂಡ್ಸ್ ಇವನ್ನ ಮೇಂಟೈನ್ ಮಾಡೋದಂತೂ. ಇಲ್ಲಿ ಕೈಯೆಲ್ಲ ಹಿಂಗಿಟ್ಕೊಂಡು ಎಷ್ಟು ತರಲಾಟೆ ಮಾಡ್ತಾನೆ ಅಂದರೆ. Say hi, say hi.
How are you now? ಹೆಂಗಿದೆ? ಹಂಗಿದ್ಯಾ? ಓಕೆ, ಇವಾಗ ಆರಾಮಾಗಿದ್ದಾನೆ ಫ್ರೆಂಡ್ಸ್. ನೋಡೋಣ, ಡಾಕ್ಟರ್ ಬಂದು ನೋಡಿ. ಆ್ಯಂಡ್ ಬ್ಲಡ್ ರಿಪೋರ್ಟ್, ಬ್ಲಡ್ ಚೆಕಪ್ಗೆ ಇವತ್ತೇ ಬರ್ತಿದ್ರು. ನಾವು ನಿನ್ನೆನೇ ಅಲ್ವಾ ಮಾಡಿಸಿರೋದು. ಆ್ಯಂಡ್ ಅಷ್ಟೊಂದು ಅವನಿಗೆ ಜಾಸ್ತಿ ಮೆಡಿಸಿನ್ ಕೂಡ ಹೋಗಿಲ್ಲ, 2 ಇಂಜೆಕ್ಷನ್ ಅಷ್ಟೇ ಹೋಗಿದೆ. ಸೊ ಹಂಗಾಗಿ ಇವತ್ತು ಬೇಡ, ನಾಳೆ ಮಾಡಿಸ್ತೀವಿ ಅಂತ ಡಾಕ್ಟರ್ನ ಕೇಳಿದ್ವಿ. ಇವತ್ತೂ ಟ್ರೀಟ್ಮೆಂಟ್ ಹೋದರೆ ಇನ್ನೂ ಸ್ವಲ್ಪ ಕ್ಯೂರ್ ಆಗುತ್ತಲ್ವ, ನಾಳೆ ಒಂದೇ ಸತಿ ಮಾಡಿಸೋಣ ಅಂತ ಕೇಳಿದ್ದಕ್ಕೆ ಸರಿ ಆಯಿತು ನಾಳೆನೇ ಮಾಡಿಸಿ ಪರವಾಗಿಲ್ಲ, ಅದೇನು ಇಶ್ಯೂ ಇಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಇವತ್ತು ಬ್ಲಡ್ ಟೆಸ್ಟಿಗೇನು ನಾವು ಕೊಟ್ಟಿಲ್ಲ, ನಾಳೆನೇ ಬ್ಲಡ್ ಟೆಸ್ಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಡಾಕ್ಟರ್ ಹತ್ರ ಪರ್ಮಿಷನ್ ತಗೊಂಡಿದ್ದೀವಿ. ಡೈಲಿ ಬ್ಲಡ್ ಟೆಸ್ಟಿಗೆ ಅಂದರೆ ಒಂದೊಂದು ಹತ್ರ ಒಂದೊಂದು ಹತ್ರ ಚುಚ್ತಾ ಇರ್ತಾರೆ ಬ್ಲಡ್ ತಗೊಳ್ಳೋಕ್ಕೆ ಅಂತ, ಅದೊಂದು ಹಿಂಸೆ. ಪ್ಲಸ್ 2-3 ಇಂಜೆಕ್ಷನ್ಸ್ ಅಷ್ಟೇ ಹೋಗಿದೆ ಅಲ್ವಾ, ಸೊ ಇನ್ನೂ ಸ್ವಲ್ಪ ಬೆಟರಾಗಿ ಕ್ಯೂರ್ ಆದರೆ ಆವಾಗ ನಮಗೂ ನೆಕ್ಸ್ಟ್ ಏನು ಟ್ರೀಟ್ಮೆಂಟ್ ಕೊಡ್ಬೋದು ಅನ್ನೋದು ಒಂದು ಐಡಿಯಾ ಇರುತ್ತೆ ಅಂದ್ಬಿಟ್ಟು ನಾನು ನಾಳೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಆದ್ವಿ. ಸೊ ಬೆಳಗ್ಗೆ ಚಿನ್ನುನೇ ಹೋಗಿ ಟಿಫನ್ ತಗೊಬಂದ ಹೋಟೆಲಲ್ಲಿ. ಆ್ಯಂಡ್ ನಮ್ಮಮ್ಮ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ ಸ್ಕೂಲ್ ಹತ್ರ. ಸೊ ಹಂಗಾಗಿ ಹೋಟ್ಲಲ್ಲೇ ತಂದ್ವಿ. ಮಗುನು ಇಡ್ಲಿ ತಿಂದ ಆ್ಯಂಡ್ ವಡೆ, ಉದ್ದಿನ ವಡೆ ಕೊಡೋಣ ಅಂತ ಕೊಟ್ವಿ. ಅವ್ನು ತಿಂದಿಲ್ಲ, ಕೆಮ್ಮು ಜಾಸ್ತಿ ಆಗುತ್ತೆ ಬೇಡ ಅಂತ ಅಂದ್ಕೊಂಡ್ವಿ. ಬಟ್ ಅವನಿಗೆ ಇಷ್ಟ ಅಂದ್ಬಿಟ್ಟು ತಂದಿದ್ರು. ಕೊಟ್ಟರೆ ಅವ್ನು ತಿನ್ನಲಿಲ್ಲ, ಇಡ್ಲಿ ಮಾತ್ರ ತಿಂದ ಆರಾಮಾಗಿ. ಮತ್ತು ಸಿರಪ್ ಹಾಕಿ ಮಲಗಿಸಿದ್ದೆ. ಆ್ಯಂಡ್ ಸ್ವಲ್ಪ ಹೊತ್ತು ಎದ್ದು ಆಟ ಆಡಿಕೊಂಡು ಇದ್ದ, ಮತ್ತೆ ಮಲಗಿ ಇವಾಗ ಎದ್ದಿದ್ದಾನೆ. ಇವಾಗ ಅವರಪ್ಪ ಮನೆಗೆ ಹೋಗಿದ್ದಾರೆ, ಅಂದರೆ ಏನೆಲ್ಲ ಬೇಕು ಅದನ್ನು ತಗೊಬರೋಣ ಅಂತ. ಏನು ಹಬ್ಬು ಅಲ್ಲ ಅದು, ನೀನು ಕಡಲೆ ಬೀಜ ತಿಂದೆ ಅಲ್ವಾ, ಪಪ್ಪು ತಿಂದೆ ಅಲ್ವಾ, ಅದು. ಸೊ ಇವಾಗ ಇವನಿಗೆ ಸ್ನಾನ ಎಲ್ಲ ಏನೂ ಬೇಡ ಅಂತ ಅಂದ್ಕೊತೀನಿ. ಬಿಸಿ ನೀರು ಬರುತ್ತೆ ಇಲ್ಲಿ. ಸೊ ಬಾಡಿ ಎಲ್ಲ ವೈಪ್ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡೋಣ, ಅವನಿಗೂ ಸ್ವಲ್ಪ ಫ್ರೆಶ್ ಆಗಿ ಅನ್ನಿಸ್ತಾನೆ ಅಂದ್ಬಿಟ್ಟು ಇವಾಗ ಡ್ರೆಸ್ ತೊಗೊಬರಕ್ಕೆ ಹೋಗಿದ್ದಾರೆ ಅವರಪ್ಪ. ಬಂದಿದ್ದ ತಕ್ಷಣ ಅವನಿಗೆ ಸ್ವಲ್ಪ ಇರು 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 ಮಾತಾಡ್ತಾ ಇದ್ದೀನಲ್ಲ, ಕ್ಲಾತ್ ಪಾರ್ಟ್ ಕೊಟ್ಬಿಟ್ಟು ಅವನಿಗೆ ಡ್ರೆಸ್ ಚೇಂಜ್ ಮಾಡಬೇಕು. ಆ್ಯಂಡ್ ಇದಾಗಿತ್ತು ಇವತ್ತಿನ ಡೇ. ಆ್ಯಂಡ್ ಏನೆಲ್ಲ ಆಗುತ್ತೆ, ಅವ್ನು ಎಷ್ಟು ತೀಟೆ ಮಾಡ್ತಾನೆ ಅಂತ ಸ್ವಲ್ಪ ಕ್ಲಿಪ್ಸ್ ತಗೊಂಡಿದ್ದೀನಿ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ, ಎಲ್ಲದನ್ನು ನೋಡ್ಕೊಂಬನ್ನಿ. ಮತ್ತು ಡಾಕ್ಟರ್ ಬಂದು ಏನು ಹೇಳಿದ್ರು, ಇವತ್ತಿನ ಡೇ ಹೆಂಗೆ ನಡೀತು ಅಂತ ಮತ್ತೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಹಾಯ್ ಮಾಡಿದ್ದು.
ಇವನಿಗೆ ಒಂದು ಸ್ವಲ್ಪ ಸಾಂಗ್ಸ್ ಬಂದರೆ ತುಂಬ ಡ್ಯಾನ್ಸ್ ಮಾಡ್ತಾನೆ. ಶಿವ ಸಾಂಗ್ ಧ್ರುವ ಸರ್ಜಾದು, ಆಮೇಲೆ NTRದು ದೇವರ ಸಾಂಗ್ಸ್, ಈ ಥರ ಎಲ್ಲ. ಆ್ಯಂಡ್ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ಸಾಂಗ್ ಕಟ್ ಮಾಡಿಬಿಟ್ಟೆ, ಸ್ವಲ್ಪನೇ ಆ್ಯಡ್ ಮಾಡಿದೆ. ಆ ಸಿಚುವೇಷನಲ್ಲಿ ಕೂಡ ಡ್ಯಾನ್ಸ್ ಆಡ್ತಾ ಇದ್ದಾನೆ ಅವನು. ಇಲ್ಲ ಅಷ್ಟೇ ಅಲ್ಲ, ಫುಲ್ ಕೆಳಗಡೆ ಇಳಿದ್ಬಿಟ್ಟು ಕೂಡ ಡ್ಯಾನ್ಸ್ ಮಾಡಿದ್ದಾನೆ. ಕ್ಯಾಪ್ಚರ್ ಮಾಡಿದ್ದೀನಿ, ಅದು ಹಾಕ್ತೀನಿ ನೋಡಿ.
ಬೆಂದಿದ್ಯಾ? ಇನ್ನ ಬೆಂದಿಲ್ಲ. ಬೆಂದಿದ್ಯಾ? ಇನ್ನ ಬೆಂದಿಲ್ಲ. ಇವಾಗ ನೋಡು, ಬೆಂದಿದ್ಯಾ? ಬೆಂದಿದ್ಯಾ? ಓ, ಬೆಂದಿದೆ. ಪಾಪು ಎಲ್ಲಿ? ಪಾಪು ಒಂದು ನಮ್ ನಮ್ ಮಾಡು. ನಮ್ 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 ನಮ್. ಅಮ್ಮ ಒಂದು ತುತ್ತಿನ.
ಎಲೆ ಹಾಕಿ ಹೇಳ್ತೀನಿ.
ಎಲೆ ಹಾಕು.
ಎಲೆ ಹಾಕಿ, ಹೂವು ಹಾಕಿ, ಹಾಕಿ, ಬಬ್ಬ ಹಾಕಿ, ಮಿಕ್ಸ್ ಮಾಡಿ, ಅಪ್ಪಗೊಂದು ತುತ್ತು, ಅಪ್ಪಗೊಂದು
ನಮ್ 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 ನಮ್.
ಅಮ್ಮಗೊಂದು ತುತ್ತು. ಚಿಪ್ಪ ಚಿಪ್ಪ.
ಅಮ್ಮ.
ಅಪ್ಪಗ.
ನಮ್ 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 ನಮ್.
ಚಿಪ್ಪ ಚಿಪ್ಪ, ಯಮ್ಮಿ ಯಮ್ಮಿ.
ಹ್ಞೂ ಹ್ಞೂ ಹ್ಞೂ.
ಆಯ್ತು, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ ಆಯ್ತು. ಇದು ಬೇಕಾ? ಹ್ಞೂ, ಅದೆಲ್ಲ ಉಜ್ಬಾರ್ದು.
ಹಿಂಗೆಲ್ಲ ಮಾಡಬಾರ್ದು.
ನನ್ನ ಕೈ ನನ್ನ ಕೈ. Happy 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 happy. ಕೈ ಆಡಿಸ್ಬೇಡ. ಹಾಂ ಸರಿ. ಪಾಪುಗೆ ಹಬ್ಬು ಎಲ್ಲಿ? ಪಾಪುಗೆ ಹಬ್ಬು ಎಲ್ಲಿ? ಎಲ್ಲಿ ಪಾಪುಗೆ ಹಬ್ಬು ತೋರಿಸು. ಎಲ್ಲಿ ಹಬ್ಬು? ಇಲ್ಲ. ಯಾಕೆ ಹಬ್ಬು ಪಾಪುಗೆ? ಯಾಕೆ ತೆಗಿಬಾರ್ದು? ನೋಡಿ, ಮಮ್ಮ ಕೇಳಿದೆ, ಯಾಕೆ ಹಬ್ಬು ಹಾಕಿರೋದು ಪಾಪುಗೆ? ನೋಡಿ, ಪಾಪುಗೆ ಹಬ್ಬು ಇಲ್ಲಿ ಹಾಕಿದಲ್ಲ, ಅದಕ್ಕೆ ಇಲ್ಲಿ ಹಾಕಿರೋದಲ್ಲ. ಎಲ್ಲ ಹಬ್ಬು ಪಾಪು ತೋರಿಸು. ಹಿಂಗೆಲ್ಲ ಮಾಡ್ಬಾರ್ದು ಸ್ವಾಮಿ.
ಎಲ್ಲಪ್ಪ, ಎಲ್ಲಿ ಕೈಯಲ್ಲಿ?
ಜೊತೆ.
ಕಟ್ ಮಾಡಿದ್ದೀರಾ?
ಮೊನ್ನೆ ಕಟ್ ಮಾಡಿದ್ದು.
ಕರೆಕ್ಟ್ ಕಿತ್ತೀಯಲ್ಲಪ್ಪ ಗಿತ್ತಿದ್ ನೀನು.
ಅದು ಒಂಚೂರು ಬಂದ್ಬಿಡುತ್ತೆ. ಆಯ್ತು ಆಯ್ತು ಕೃತಿಕ್, ಆಯ್ತು, ಕಿತ್ಬಾರ್ದು. ನೋಡಿ.
ಆಯ್ತು, ಇನ್ನು 1 ಮಿನಿಟ್ ಫೋನ್
ಅಮ್ಮ, ಟೆಡಿ ಬಿಯರ್ ಅಲ್ಲಿ? ಟೆಡಿ ಬಿಯರ್, ಟೆಡಿ ಬಿಯರ್ ಎಲ್ಲಿದೆ? ಟೆಡಿ ಬಿಯರ್ ಪಾಪುಗೆ ಎಲ್ಲಿದೆ? ಟೆಡಿ ಬಿಯರ್ ಎಲ್ಲಿದೆ? ABCD.
ಹೇಳೋಣ? ಹೇಳು. ಎ ಹೇಳ್ತೀನಿ A B C.
Teddy bear ಹೇಳಪ್ಪ, teddy teddy.
Teddy teddy ಹೇಳ.
Bear teddy ಇದೆಯಲ್ಲಿ Teddy, white teddy, green teddy.
Teddy bear. Colour colour teddy. Fluid ಹಾಕ್ದವಾಗಂತೂ ಅವನ ಹತ್ರನೇ ನಾವಿಬ್ಬರು ಕುತ್ಕೊಂಡು ಈ ಥರ ಆಟ ಆಡಿಸ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿಸ್ತಾ ಇದ್ದೀವಿ. ಇಲ್ಲಾಂದರೆ ಅದನ್ನು ಮರ್ತಿಲ್ಲ ಅಂದರೆ ಅದನ್ನೇ ಇಟ್ಕೊಂಡು ಕಿತ್ತಾಕೋದೆಲ್ಲ ಮಾಡ್ತಾ ಇದ್ದಾನೆ. ಸೊ ಹಂಗಾಗಿ ಅದನ್ನು ಸ್ವಲ್ಪ ಮರ್ಸೋಕ್ಕೆ ನಾವು ಅವನ ಹತ್ರ ಆಟ ಆಡ್ಕೊಂಡು ಮಾತಾಡ್ಕೊಂಡು ಈ ಥರ ಸ್ವಲ್ಪ ಆ ಫ್ಲೂಯಿಡ್ ಏನು 100 ml ಹೋಗಬೇಕು ಅದು ಹೋಗೋವರೆಗೂ ಅವನ ಜೊತೆ ಸ್ವಲ್ಪ ಟೈಮ್ ಪಾಸ್ನ ಮಾಡ್ತಾ ಇದ್ವಿ. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ವ ಎಷ್ಟು ತೀಟೆ ಮಾಡ್ದ ಅಂತ. ಹಿಡಿಯೋಕ್ಕೆ ಆಗ್ತಾಯಿಲ್ಲ ಅವನಿಗೆ. ಕ್ಯಾನ್ವಲೆಲ್ಲ ಕಿತ್ತಾಕಕ್ಕೆ ಹೋಗ್ತಾನೆ, ಆಕ್ಸಿಜನ್ ಪೈಪೆಲ್ಲ ಕಿತ್ತಾಕಕ್ಕೆ ಹೋಗ್ತಾನೆ. ಸೊ ಇಷ್ಟೆಲ್ಲ ಅವನ್ನ ಇಲ್ಲಿ ಇಟ್ಕೊಂಡು ನೋಡ್ಕೊಳ್ಳೋದೇ ತುಂಬ ಕಷ್ಟ ಆಗಿಬಿಟ್ಟಿದೆ. ಆ್ಯಂಡ್ ನಮ್ಮ ಹಸ್ಬೆಂಡಿಗೆ ಗೊತ್ತಿಲ್ದಿರ ಫಸ್ಟ್ ಡೇ ವರ್ಕ್ ಹೋಗ್ಬಿಟ್ಟಿದ್ರು. ಅವ್ನಿಗೆ ಹುಷಾರಿಲ್ಲ ಅನ್ನೋದು ಕೂಡ ನಮ್ಗೆ ಐಡಿಯಾ ಇಲ್ಲ. ನಾರ್ಮಲಾಗಿ ಲೈಟಾಗಿ ಕಾಫ್ ಇತ್ತಷ್ಟೇ. ಬಟ್ ನೆಕ್ಸ್ಟ್ ಡೇ ಮಾರ್ನಿಂಗೇ ಜಾಸ್ತಿ ಆಯ್ತಲ್ವ, ಅವ್ನು ಎದ್ದೊಳಕ್ಕೂ ಮುಂಚೆ ಇವ್ರು ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತಾರೆ. ಸೊ ಹಂಗಾಗಿ ಗೊತ್ತಿರಲಿಲ್ಲ. ಆ್ಯಂಡ್ ಅವತ್ತು ಕೆಲಸದಿಂದ ಬಂದಿದ್ದಷ್ಟೇ ಅವರು, ಮತ್ತು ಹಾಸ್ಪಿಟಲಲ್ಲೇ ಇದ್ದಾರೆ. ನೆಕ್ಸ್ಟ್ 2-3 ಡೇಸು ಕೂಡ ನಾವು ಹಾಸ್ಪಿಟಲಲ್ಲಿ ಇದ್ದಿದ್ದು ಅಷ್ಟು ದಿನವೂ ಅವರು ಲೀವಲ್ಲಿದ್ದರು. ಆ್ಯಂಡ್ ನಮಗೇನಾದರೂ ಬೇಕಾದ್ರೆ ತಂದು ಕೊಡೋದು, ನೋಡ್ಕೊಳ್ಳೋದು, ಮತ್ತು ತುಂಬ ಕಷ್ಟ ಆಗಿಬಿಡುತ್ತಲ್ವ. ಮಮ್ಮಿ ಡ್ಯಾಡಿ ಸ್ಕೂಲ್ ಹತ್ರನೂ ನೋಡಿಕೊಂಡು ಇಲ್ಲೂ ನೋಡ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ರಜಾ ಹಾಕ್ಕೊಂಬಿಟ್ಟಿದ್ರು. ಸೊ ಇನ್ನು ಊಟದ ವಿಷಯಕ್ಕೆ ಬಂದರೆ, ಇವತ್ತು ಬೆಳಗ್ಗೆನೇ ನಮ್ಮ ಹಸ್ಬೆಂಡು ಟಿಫನ್ಗೆ ಇಡ್ಲಿ ತಂದಿದ್ರು ಮಗುಗೆ ಬಿಸಿ ಬಿಸಿ. ಅದ್ರ ಜೊತೆಗೆ ನಮಗೆ ಪೊಂಗಲ್ಲು ಮತ್ತು ರೈಸ್ ಬಾತು ತಂದಿದ್ರು. ಸೊ ತಿಂದ್ವಿ. ಅದಾದಮೇಲೆ ಮತ್ತು ಮಧ್ಯಾಹ್ನಕ್ಕೆ ನಾವು ಲೇಟಾಗಿ ಊಟ ಮಾಡಿದ್ರಿಂದ ಮಧ್ಯಾಹ್ನ ಏನೂ ತಿನ್ನೋಕೆ ಹೋಗಲಿಲ್ಲ. ಮಗುಗೆ ಮಾತ್ರನೇ ಬಿಸಿ ಬಿಸಿ ರೈಸ್ ಸ್ವಲ್ಪ ಮಾಡ್ಕೊಂಬಂದು ತಿನ್ಸಿದ್ವಿ. ಆ್ಯಂಡ್ ಸಾಯಂಕಾಲಕ್ಕೆ ಮಮ್ಮಿ ಸೊಪ್ಪು ಸಾರು ರೈಸ್ ಮಾಡ್ಕೊಂಬಂದಿದ್ರು ನೈಟ್ ಡಿನ್ನರ್ಗೆ. ಸೊ ಊಟದ ವಿಷಯ ಇದಾಗಿತ್ತು. ಆ್ಯಂಡ್ ಇವತ್ತಿನ ಡೇ ಈ ಥರ ಇತ್ತು. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನನ್ನ ವ್ಲಾಗಲ್ಲಿ ಸಾರಿ ನನ್ನ ಚಾನಲಲ್ಲಿ ಹೋಗಿ ಎಲ್ಲ ವ್ಲಾಗ್ಸ್ನ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ನ ಡೈಲಿ ನೋಡಿ ನನ್ನ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ thank you so much. And doctor ಬಂದು ಇವಾಗ ಈವ್ನಿಂಗ್ ಏನು ಹೇಳಿದ್ರು ಅಂದರೆ, ನಾರ್ಮಲಾಗಿ ಅವನಿಗೆ ಅದು ಏನು ಡಿಸ್ಟ್ರೆಸ್ ಬರ್ತಾಯಿತ್ತೋ ಅದು ಕಮ್ಮಿ ಆಗಿದೆ. ಸೊ ಹಂಗಾಗಿ ಪರವಾಗಿಲ್ಲ, ಇಂಪ್ರೂವ್ ಆಗ್ತಾ ಇದ್ದಾನೆ. ನೋಡೋಣ, ಇವತ್ತೆಲ್ಲ ನೈಟೆಲ್ಲ ಹೋಗಲಿ ಆಕ್ಸಿಜನು, ಬೆಳಗ್ಗೆಗೆ ವಿತೌಟ್ ಆಕ್ಸಿಜನ್ ಚೆಕ್ ಮಾಡೋಣ ಎಷ್ಟು ಬರುತ್ತೆ ಸ್ಯಾಚುರೇಷನ್ ಅಂತ ಅಂತ ಹೇಳ್ಬಿಟ್ಟು ಅದೇ ಮೆಡಿಸನ್ನ ಕಂಟಿನ್ಯೂ ಮಾಡೋಕ್ಕೆ ಹೇಳ್ಬಿಟ್ಟು ಹೋದರು. ಆ್ಯಂಡ್ ಫ್ಲೂಯಿಡ್ಸು ಸ್ಟಾಪ್ ಮಾಡಿಸಿದ್ದೀನಿ, ಯಾಕಂದರೆ ಅವ್ನು ಆರಾಮಾಗಿ ಊಟ ಮಾಡ್ತಾ ಇದ್ದಾನೆ, ಟಯರ್ಡಾಗೇನಿಲ್ಲ. ಸೊ ಯಾಕೆ ಸುಮ್ಮನೆ ಫ್ಲೂಯಿಡ್ಸ್ ಹಾಕ್ಸೋದು, ಕೋಲ್ಡ್ ಆಗುತ್ತೆ ಬಾಡಿ ಅಂದ್ಬಿಟ್ಟು ಫ್ಲೂಯಿಡ್ಸ್ ಬೇಡ ಅಂತ ಹೇಳಿದೆ. ಸೊ ಡಾಕ್ಟರೂ ಆ್ಯಕ್ಟಿವ್ ಆಗಿದ್ದಾನೆ, ಬೇಡ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿಸಿದ್ರು. ಇವತ್ತು ಈವ್ನಿಂಗಿಂದ ಫ್ಲೂಯಿಡ್ ಏನು ಆಗ್ತಾಯಿಲ್ಲ, ಬೆಳಗ್ಗೆ ಡೋಸೇಜ್ ಕಂಪ್ಲೀಟ್ ಮಾಡಿರೋದು ಅಷ್ಟೇ. ಆ್ಯಂಡ್ ಹಿಂಗಿತ್ತು second day in hospital. And ಯಾರೆಲ್ಲ ನಾನು ಹಾಸ್ಪಿಟಲಲ್ಲಿ ಇದ್ದೂ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಬೈಕೊತೀರಾ, ಅವರಿಗೆಲ್ಲ ಇನ್ನೂ ಒಂದು ಸತಿ ಹೇಳ್ತಾ ಇದ್ದೀನಿ, ಇದು ಯಾರೋ ಒಬ್ಬ ಪೇರೆಂಟ್ಸಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಲ್ಲೇ ನಾನು ವೀಡಿಯೋನ ಮಾಡ್ತಾ ಇರೋದು. ಆ್ಯಂಡ್ ಯಾರಿಗಾದ್ರೂ ಒಬ್ರಿಗೆ ಹೆಲ್ಪ್ ಆದ್ರೂ ಸಾಕು. ಆ್ಯಂಡ್ ಎಷ್ಟೊಂದು ಜನ ಗೊತ್ತಿಲ್ಲದೆ ಇರೋವಂಥವ್ರು ಇರ್ತಾರೆ. ನಮ್ಮ ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಯಾರೋ ಒಬ್ಬರಿಗೆ ಕಷ್ಟದ ಸಿಚುವೇಶನ್ಸಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಆ್ಯಂಡ್ ನಮಗೂ ಈ Hard situations ಎಲ್ಲ ಫೇಸ್ ಮಾಡಿರೋದು ಅಂದರೆ ಹ್ಯಾಪಿ ಥಿಂಗ್ಸ್ನ ಎಲ್ಲದನ್ನು ಆರಾಮಾಗಿ ನೆನ್ಪಿಟ್ಕೊತೀವಿ, ಈ ಥರದ್ದೆಲ್ಲನೂ ಅಷ್ಟು ಸ್ವಲ್ಪ ಈಸಿಯಾಗಿ ಮರ್ತೋಗ್ಬಿಡ್ತೀವಲ್ವ. ಸೊ ಹಂಗಾಗಿ ನಮಗೂ ಒಂಥರ ಮೆಮೊರಿಯಲ್ಲಿ ಇರುತ್ತೆ, ಪ್ಲಸ್ ಯಾರಿಗಾದ್ರೂ ಒಬ್ರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಲ್ಲಿ ಮಾಡ್ತಾ ಇರೋದು. ಆ್ಯಂಡ್ ನಾವು ಏನೆಲ್ಲ ಪ್ರಾಬ್ಲಮ್ನ ಗೋ ಥ್ರೂ ಮಾಡ್ತೀವಿ, ಅದಕ್ಕೆ ಏನೆಲ್ಲ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅನ್ನೋದು ತಿಳಿಸಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದ್ರೆ, ಅದನ್ನು ಬಿಟ್ಟರೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋದು ಬಿಟ್ಟರೆ ಇನ್ನೊಂದು ಮೇಯ್ನ್ ಉದ್ದೇಶ ನಾನು ವೀಡಿಯೋ ಮಾಡ್ತಾ ಇರೋದೇನು ಅಂದರೆ, ಡೈಲಿ ವ್ಲಾಗ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಚಾಲೆಂಜ್ ತಗೊಂಡಿದ್ದೀನಿ, 365 ಡೇಸ್ ಚಾಲೆಂಜ್ ಅಂತ. ಸೊ ಇವಾಗ ನಾನು ಅದನ್ನು ಮಾಡಬೇಕು ಅಂದರೆ ಡೈಲಿ ನನ್ನ ಲೈಫಲ್ಲಿ ಏನು ನಡೀತಾ ಇದೆ ಅದನ್ನೇ ತೋರಿಸ್ಬೇಕು. ಯೂಟ್ಯೂಬ್ಗೋಸ್ಕರ ನಾನು ಏನಾದರೂ ಹೊಸ್ದಾಗಿ ಮಾಡೋಕ್ಕೋದ್ರೆ ಅದು ಕರೆಕ್ಟ್ ಅಲ್ಲ. ಅಂದರೆ ಕ್ರಿಯೇಟಿವ್ ಆಗಿ ವೀಡಿಯೋಸ್ ಮಾಡೋದು, ಕಂಟೆಂಟ್ ಕೊಡೋದು ಅದು ಡಿಫ್ರೆಂಟು. ಬಟ್ ಯೂಟ್ಯೂಬ್ಗೋಸ್ಕರನೇ ಇಲ್ಲದೆ ಇರೋದೆಲ್ಲ ನಾನು ಮನೆಯಲ್ಲೇ ಇದ್ದೀನಿ ಆ ಥರ ಸುಳ್ಳು ಹೇಳ್ಕೊಂಡು ಎಲ್ಲ ವೀಡಿಯೋ ಮಾಡೋದು ನನಗಿಷ್ಟ ಇಲ್ಲ. ಸೊ ಹಂಗಾಗಿ ನಾನು ಡೈಲಿ ಲೈಫಲ್ಲಿ ಏನು ನಡೆಯುತ್ತೋ ಅದನ್ನೇ ನಾನು ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. And thank you so much ಯಾರೆಲ್ಲ ವೀಡಿಯೋನ ಎಂಡ್ವರೆಗೂ ನೋಡಿದ್ದೀರಾ ಎಲ್ಲರಿಗೂ. And keep smiling. See you in the next vlog. Bye bye.